ಐತಿಹಾಸಿಕ ನಗರಿ, ಪ್ರವಾಸಿ ತಾಣಗಳ ಕಣಜ ಎಂದೇ ಖ್ಯಾತ ಪಡೆದಿರುವ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣಕ್ಕೆ ಪ್ರವಾಸಿಗರ ದಂಡು ಹರಿದು ಬರುತ್ತಿದೆ. ಶ್ರೀರಂಗಪಟ್ಟಣದ ಶ್ರೀರಂಗನಾಥ ಸ್ವಾಮಿ ದೇಗುಲ, ನಿಮಿಷಾಂಬ ದೇವಾಲಯ, ಜಾಮಿಯಾ ಮಸೀದಿ, ಗೋಸಾಯಿ ಘಾಟ್, ಕಾವೇರಿ ಸಂಗಮ, ಪಶ್ಚಿಮ ವಾಹಿನಿ, ಟಿಪ್ಪು ಬೇಸಿಗೆ ಅರಮನೆ, ದರಿಯಾ ದೌಲತ್, ಟಿಪ್ಪು ಸಮಾಧಿ, ರಂಗನತಿಟ್ಟು ಪಕ್ಷಿಧಾಮ, ಬಲಮುರಿ, ಎಡಮುರಿ ರಾಜ್ಯದ ವಿವಿಧ ಭಾಗಗಳಿಂದ ಪ್ರವಾಸಿಗರು ಸೇರಿದಂತೆ ಸ್ಥಳೀಯರು ಪ್ರತಿದಿನ ಆಗಮಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ಪ್ರವಾಸಿಗರಾದ ಮಂಜುನಾಥ್, ಶ್ರೀರಂಗಪಟ್ಟಣ ಐತಿಹಾಸ ಸ್ಥಳವಾಗಿದ್ದು, ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಹೆಚ್ಚಾಗಿ ಪ್ರವಾಸಿಗರು ಆಗಮಿಸುತ್ತಾರೆ ಎಂದು ತಿಳಿಸಿದರು.
ಟಿಪ್ಪು ಬಾಡಿ ಇದೆ, ಮತ್ತು ಗುಂಬಜ್ ಇದೆ, ಸಂಗಮ್ ಇದೆ, ತ್ರಿವೇಣಿ ಸಂಗಮ, ಮತ್ತು ರಂಗನಾಥ ಸ್ವಾಮಿ ಟೆಂಪಲ್ ಇದೆ, ಸ್ನಾನಘಟ್ಟ ಇದು. ಮತ್ತು ಇಲ್ಲಿ ಮಸಿ ಜುಮ್ಮಾ ಮಸೀದಿ ಇದೆ, ದರಿಯಾ ದೌಲತ್ ಇದೆ, ಓ ಸಮ್ಮರ್ ಪ್ಯಾಲೇಸ್. ಮತ್ತು ಎಲ್ಲ ಪ ಪ್ರವಾಸಿಗರೆಲ್ಲ ಎಲ್ಲ ಹೊರ್ಗಡೆ ರಾಜ್ಯದ ಪ್ರವಾಸಿಗರು ಬರ್ತಾರೆ, ಮತ್ತು ಔಟ್ ಆಫ್ ಸ್ಟೇಟ್ ಇದು ಹೊರ್ದ ಪ ಹೊರದೇಶದವರು ಬರ್ತಾ ಇದ್ದಾರೆ. ತುಂಬ ಪವಿತ್ರವಾದ ಸ್ಥಳ. ಈಗ ಮಳೆ ಕಮ್ಮಿ ಆಗಿತ್ತು, ಹೊಳೆ ನೀರು ಇರ್ತಿರಲಿಲ್ಲ. ಈಗ ಹೊಳೆ ನೀರು ಬರ್ತಾ ಇದೆ, ಅವ್ರು ಪ್ರವಾಸಿಗರು ಬರ್ತಾರೆ ಇಲ್ಲ.
ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ನೋಡೋಕ್ಕೆ ಅಂತಲೇ ಬಂದಿದ್ದು.
ಮತ್ತೋರ್ವ ಪ್ರವಾಸಿಗ ಧನಂಜಯ್, ಒಂದು ದಿನ ಪ್ರವಾಸಕ್ಕೆ ಶ್ರೀರಂಗಪಟ್ಟಣ ಅತ್ಯುತ್ತಮ ಸ್ಥಳ ಎಂದರು.
ಒಂದು ದಿವಸ ಟ್ರಿಪ್ಪಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ ಮೈಸೂರು ಅಕ್ಕಪಕ್ಕ ಎಲ್ಲ ಸ್ಥಳಗಳೆಲ್ಲ ರೋಮಾಂಚನ ಇದೆ. ಮಳೆ ಬಂದ ಮೇಲೆ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಬಂದಿದೆ ಇಲ್ಲೆಲ್ಲ. ಹಾಗಾಗಿ ಪ್ರೇಕ್ಷಣೀಯ ಸ್ಥಳಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ಎಲ್ಲ ಪೂರ್ತಿನ. ಬೆಳಗ್ಗೆ ನಾವು ಮತ್ತೆ ಬೆಳಗ್ಗೆ ಇಲ್ಲೂ ಹೋಗಿದ್ವಿ ನಾವಲ್ಲಿ, ಆ್ಯಕ್ಚುಲಿ ನಂಜನಗೂಡು ದೇವಸ್ಥಾನ ಹೋಗಿದ್ವಿ, ಮತ್ತು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿದ್ವಿ. ಸಂಜೆ ಬರ್ಬೇಕಾದ್ರೆ ಇಲ್ಲಿ ಈವ್ನಿಂಗ್ ಬರ್ಬೇಕಾದ್ರೆ ಇಲ್ಲಿ ರಂಗನಾಥ ಸ್ವಾಮಿ ಬೆಟ್ಟ ದೇವ್ರು ನೋಡೋಕ್ಕೆ ಅಂತಲೇ ಬಂದ್ವಿ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಸ್ಥಳಗಳೆಲ್ಲ ತುಂಬ ಚೆನ್ನಾಗಿದೆ, ರೋಮಾಂಚನವಾಗಿದೆ.
अभी इधर मुझे बहुत अच्छा लग रहा है।
ಪ್ರವಾಸಿಗ ಸಂದೀಪ್, ತಾವು ಮಹಾರಾಷ್ಟ್ರದ ನಿವಾಸಿಯಾಗಿದ್ದು, ಶ್ರೀರಂಗಪಟ್ಟಣ ಪ್ರವಾಸಿಗರ ಆಕರ್ಷಣೀಯ ತಾಣವಾಗಿದೆ ಎಂದರು.
Temples and places. नहीं, अभी श्रीरंगपट्टनम में मैं अभी जस्ट निसिम्बा टेम्पल देख के आया हूँ। बाद में टीपू सुल्तान के बारे में सुना था बचपन में, तो उसका टीपू सुल्तान का मैंने म्यूज़ियम देख के आया अभी, और इतना अच्छा लगा वो देख के मैं बहुत खुश हूँ।
ಸೊ ನಮ್ಮ ಹಂಪಿ ದೇವಸ್ಥಾನ ವಿರೂಪಾಕ್ಷ
ಪ್ರವಾಸಿಗರಾದ ರೂಪಾ, ತಾವು ವಿಜಯನಗರದ ಹಂಪಿಯಿಂದ ಆಗಮಿಸಿದ್ದು, ರಂಗನಾಥ ಸ್ವಾಮಿ ಹಾಗೂ ನಿಮಿಷಾಂಬ ದೇಗುಲ ದರ್ಶನ ಮಾಡಿರುವುದಾಗಿ ಹೇಳಿದರು.
ಖುಷಿ ಆಯಿತು. ನಮ್ಮ ದತ್ತಿ ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆ. ಸೊ ಶ್ರೀರಂಗ ರಂಗನಾಥ ಸ್ವಾಮಿನೂ ಅದೇ ಥರ ಇದೆ. ಸೊ ನನಗೆಲ್ಲ ಇಷ್ಟ ಆಯಿತು. ಸೊ ತುಂಬ ಖುಷಿ ಆಯಿತು. ಸುತ್ತಮುತ್ತ ಮೈಸೂರು ಸುತ್ತಮುತ್ತ ಒಳ್ಳೊಳ್ಳೆ ದೇವಸ್ಥಾನಗಳಿದ್ದಾವೆ. ನಂಗೆ ತುಂಬ ಖುಷಿ ಆಯಿತು. ಅಲ್ಲಿಗೂ ಇಲ್ಲಿಗೂ ತುಂಬ ನಮ್ಮ ಹಂಪಿ ಒಳಗೆ ಅಂದರೆ ಕಲ್ಲಿಂದೆಲ್ಲ ನಾವು ನೋಡ್ಕೊತ ಹೋಗ್ತೀವಿ, ವಿಜಯನಗರ ಸಂಸ್ಥಾನದಲ್ಲಿ ಹೆಂಗಿತ್ತು ಅಂತ. ಇಲ್ಲೆಲ್ಲ ನಾವು ಕ್ಷೇತ್ರ ದರ್ಶನ ಮಾಡ್ತೀವಿ.